Hare Krishna. ಭಗವದ್ಗೀತೆಯ ಅಧ್ಯಾಯ 1 ಅಧ್ಯಾಯ 6ರ ತನಕ ನಾವು ಬೇರೆ ಬೇರೆ ರೀತಿಯಾದಂತಹ ಯೋಗಗಳು ಹಾಗೂ ಕೊನೆಗೆ ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತ ತಮೋ ಮತಃ ಅಂತ ತಿಳ್ಕೊಂಡಿದ್ದೇವೆ. ಅಂದ್ರೆ ಎಲ್ಲ ಯೋಗಿಗಳಲ್ಲಿ ಅತ್ಯಂತ ಶ್ರೇಷ್ಠನಾದವನು ಯಾರು ಭಗವಂತನ ಹತ್ರ ಶ್ರದ್ಧೆಯಿಂದ ಭಗವಂತನನ್ನು ಆರಾಧಿಸ್ತಾವನೋ ಅತ್ಯಂತ ಶ್ರೇಷ್ಠವಾದ ಯೋಗಿ. ಈಗ ಅಧ್ಯಾಯ 7ರಿಂದ ಅಧ್ಯಾಯ 12ರ ತನಕ ನಾವು ಈ ಭಕ್ತಿ ಯೋಗವನ್ನ ಹೇಗೆ ಭಗವಂತನನ್ನು ಆರಾಧಿಸಬೇಕು, ಯಾರು ನಾವು ಯಾರು, ಈ ಎಲ್ಲ ವಿಚಾರಗಳನ್ನ ಕೃಷ್ಣ ನಮಗೆ ತಿಳಿಸಿಕೊಡ್ಲಿದ್ದಾನೆ. 7ನೇ ಅಧ್ಯಾಯದ ಮೊದಲನೇದಾಗಿ ಕೃಷ್ಣ ಹೇಳ್ತಾನೆ, ಅರ್ಜುನ, ಈಗ ನಾನು ನಿನಗೆ ಮಯ್ಯಾಸಕ್ತ ಮನ ಪಾರ್ಥ ಯೋಗಂ ಯುಂಜನಂ ಮದಾಶ್ರಯ. ಮೈ ಆಸಕ್ತ ಮನಃ, ನಿನ್ನ ಮನಸ್ಸನ್ನು ನನ್ನಲ್ಲಿ ಆಸಕ್ತಿಯಿಂದ ಕೇಂದ್ರೀಕರಿಸಿದರೆ, ಯೋಗದಲ್ಲಿ ಕೇಂದ್ರೀಕರಿಸಿದರೆ ಎಲ್ಲ ಜ್ಞಾನವನ್ನು ನಾನು ನಿಮಗೆ ಕೊಡ್ತೀನಿ. ನಾನಿವಾಗ ಕೊಡುವಂತಹ ಜ್ಞಾನ ಇಂದ್ರಿಯಗಳಿಗೆ ಗೋಚರವಾಗುವಂತಹ ಜ್ಞಾನ ಹಾಗೂ ಆಧ್ಯಾತ್ಮಿಕ ಜ್ಞಾನ ಎರಡನ್ನೂ ನಾನು ನಿಮಗೆ ಕೊಡ್ತೇನೆ. ಈ ಜ್ಞಾನವನ್ನ ನಿನಗೆ ಕೊಟ್ಟ ಮೇಲೆ ಈ ಜಗತ್ತಿನಲ್ಲಿ ಇನ್ಯಾವುದೂ ನಿನಗೆ ತಿಳಿದುಕೊಳ್ಳಿಕ್ಕೆ ಉಳಿಯೋದಿಲ್ಲ. ಈಗ ಏನು ಜ್ಞಾನ, ಅಂತಹ ಜ್ಞಾನ ಏನದು ಕೃಷ್ಣ ಇವಾಗ ಕೊಡ್ತಾನೆ? ಭಗವದ್ ಜ್ಞಾನ ಅನ್ನುವ ಈ ಒಂದು ಅಧ್ಯಾಯದಲ್ಲಿ ಅತ್ಯಂತ ಪ್ರಾಮುಖ್ಯವಾದಂತಹ ವಿಚಾರವನ್ನ ಭಗವಂತ ನಮ್ಮ ಮುಂದೆ ಇಡ್ತಾನೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಇರುವಂತಹ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನ ಈ ಅಧ್ಯಾಯದಲ್ಲಿ ನಾವು ಹುಡುಕಿಕೊಳ್ಳಬಹುದು. ನಾವು ಯಾರು? ಜೀವ ಅಂದ್ರೆ ಯಾರು? ಭಗವಂತ ಯಾರು? ನಾವು ಯಾಕಿದ್ದೀವಿ ಈ ಜಗತ್ತಿನಲ್ಲಿ? ಯಾಕೆ ಈ ಜಗತ್ತಿನಲ್ಲಿ ಇಷ್ಟು ಕಷ್ಟಗಳು ಬರ್ತಾ ಇದೆ? ಎಷ್ಟೊಂದು ಜನಕ್ಕೆ ಕಷ್ಟಗಳಿದೆ, ತೊಂದರೆಗಳಿದೆ, ಸಾವು ನೋವುಗಳಿದಾವೆ, ಯಾಕೆ? ಒಂದು ಜೀವದ ಕತೆ. ನಾವೆಲ್ಲರೂ ಭಗವಂತನ ಮಕ್ಕಳು, ನಾವೆಲ್ಲರೂ ಭಗವಂತನ ಅಂಶ ಅಂತ ಆದ್ಮೇಲೆ ನಾವು ಸಂತೋಷವಾಗಿ ಇರಬೇಕು ತಾನೆ. ಯಾಕೆ ಅಂದ್ರೆ ಅದು ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನಮ್ಮ ಜೀವನ ನಿಜವಾದ ಇದರ ಮೂಲ ಏನು? ನಾವು ಭಗವಂತನ ಅಂಶ. ಭಗವಂತನ ಅಂಶವಾಗಿ ಭಗವಂತನ ಜೊತೆ ಸದಾ ನಾವು ಭಕ್ತಿಪೂರ್ವಕವಾಗಿ ಪ್ರೀತಿಯಿಂದ ಭಗವಂತನ ಲೀಲೆಗಳಲ್ಲಿ ಪಾತ್ರವನ್ನು ವಹಿಸುತ್ತಾ ಸೇವೆಯನ್ನ ಮಾಡುತ್ತಾ ಸಂತೋಷದಿಂದ ಇರಬೇಕಾಗಿರೋದು ನಮ್ಮ ನಿಜವಾದಂತಹ ಒಂದು ಮೂಲಸ್ಥಾನ, ಆತ್ಮದ ಮೂಲಸ್ಥಾನ.
ಆದರೆ ಭಗವಂತ ನಮಗೆಲ್ಲರಿಗೂ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಯಾಕೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ? ಆಧ್ಯಾತ್ಮಿಕ ಜಗತ್ತಿನಲ್ಲಿ ಆನಂದವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಸ್ವಾತಂತ್ರ್ಯವನ್ನು ಕೊಡಲಾಗಿದೆ. ಹೇಗೆ ಅಂದ್ರೆ, ಒಬ್ಬ ಪ್ರಿಯಕರ ಹಾಗೂ ಪ್ರೇಯಸಿ, ಒಬ್ಬ ಪ್ರಿಯತಮ ಹೋಗಿ ಪ್ರಿಯತಮೆಗೆ ನಾನು ನಿನ್ನನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳು, ಅಲ್ಲ ಆಕೆ ಹೇಳಬೇಕು ಅನ್ನುವ ಅಪೇಕ್ಷೆಯನ್ನ ಇಟ್ಕೊಂಡಿರ್ತಾನೆ. ಆದ್ರೆ ಆಕೆ ಹೇಳೋದಿಲ್ಲ, ಅವನಿಗೆ ದುಃಖ ಆಗ್ತದೆ. ಒಂದು ದಿವಸ ಒಂದು ಗನ್ ತಗೊಂಡು ಹೋಗ್ಬಿಟ್ಟು ಅವಳ ತಲೆಯಕ್ಕೆ ಹತ್ತಿರ ಇಟ್ಟು ಹೇಳ್ತಾನೆ, ಈಗ ಹೇಳು, ನಾನು ನಿನ್ನನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳು. ಆಗ ಆಕೆ ಭಯದಿಂದ ಸರಿ ಸರಿ ನಾನು ನಿನ್ನನ್ನ ಪ್ರೀತಿಸ್ತಿದ್ದೇನೆ ಅಂತ ಹೇಳಿದ್ರೆ ಅದು ನಿಜವಾದ ಪ್ರೀತಿ ಅಲ್ಲ. ಆ ವಾಕ್ಯ ಆಕೆ ಹೇಳಿದ್ದು ಈತನಿಗೆ ಸಂತೋಷವನ್ನ ಕೊಡೋದಿಲ್ಲ. ಯಾಕೆಂದ್ರೆ ಆಕೆಗೆ ಇರುವಂತಹ ಸ್ವಾತಂತ್ರ್ಯದಲ್ಲಿ ಆಕೆ ಸಂತೋಷವಾಗಿ ನಾನು ನಿನ್ನನ್ನ ಪ್ರೀತಿಸುತ್ತಿದ್ದೇನೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಸಂತೋಷ ಇದೆ, ಆನಂದ ಇದೆ, ಆ ಪ್ರೀತಿಗೆ ಒಂದು ಅರ್ಥ ಇದೆ. ಅದಕ್ಕೆ ಆ ಸ್ವಾತಂತ್ರ್ಯವನ್ನು ಉಪಯೋಗಿಸಿಕೊಂಡು ಆಕೆ ನಿನ್ನನ್ನು ನಾನು ಪ್ರೀತಿಸುತ್ತಿದ್ದೇನೆ ಅನ್ನುವಂತಹ ಆಯ್ಕೆಯನ್ನ ಮಾಡಿದ್ರೆ ಅಲ್ಲಿ ಆನಂದ ಇದೆ. ಹಾಗೆ ಭಗವಂತ ಎಲ್ಲ ಜೀವರಾಶಿಗಳಿಗೆ ಸ್ವಾತಂತ್ರ್ಯವನ್ನ ಕೊಟ್ಟು ತಮ್ಮ ಸ್ವಾತಂತ್ರ್ಯದಿಂದ ಆ ಎಲ್ಲ ಜೀವಗಳು ಭಗವಂತನಿಗೆ ಪ್ರೀತಿಯಿಂದ ಭಕ್ತಿ ಸೇವೆಯನ್ನ ಮಾಡಬೇಕು. ಅದು ಮಾಡಿದಾಗ ಅಲ್ಲಿ ಆನಂದದ ಸಾಗರ ಸೃಷ್ಟಿ ಆಗ್ತದೆ. ಆದ್ರೆ ಭಗವಂತ ಯಾರಿಗೂ ಫೋರ್ಸ್ ಮಾಡೋದಿಲ್ಲ. ಹಾಗೆ ಒಂದಷ್ಟು ಜೀವರಾಶಿಗಳು ನಾವು ಭಗವಂತನ ಸೇವೆಯನ್ನು ಯಾಕೆ ಮಾಡಬೇಕು, ನಮಗೆ ನಾವೇ ಭಗವಂತನ ತರ ಸಂತೋಷವನ್ನು ಅನುಭವಿಸಬೇಕು, ಭಗವಂತನ ಜೊತೆ ನಮಗೆ ಸಂಗಡ ಬೇಕಾಗಿಲ್ಲ ಅಂತ ಯೋಚನೆ ಮಾಡಿದಂತಹ ಜೀವರಾಶಿಗಳಿಗೆ, ಆ ಜೀವಗಳಿಗೆ ಭಗವಂತ ತಮ್ಮ ಆಸೆಗಳನ್ನ ಈಡೇರಿಸುವುದಕ್ಕೋಸ್ಕರ ಈ ಲೌಕಿಕ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾನೆ. ಈ ಲೌಕಿಕ ಪ್ರಪಂಚದಲ್ಲಿ ಆ ಜೀವರಾಶಿಗಳನ್ನ ಇಲ್ಲಿ ಅವರಿಗೆ ದೇಹವನ್ನ ಕೊಟ್ಟು ತಮ್ಮ ತಮ್ಮ ಆಸೆಗಳನ್ನ ಇಚ್ಛೆಗಳನ್ನ ಈಡೇರಿಸಲಿಕ್ಕೆ ಏನೇನು ಬೇಕು ಅದೆಲ್ಲ ಸೌಕರ್ಯಗಳನ್ನ ಭಗವಂತ ಕೊಡ್ತಾನೆ. 84 ಲಕ್ಷ ಜೀವರಾಶಿ ದಾಟಿ ಬಂದ ಈ ಶರೀರ, ಅನೇಕ 84 ಲಕ್ಷ ಜೀವರಾಶಿಗಳಿರ್ತಕ್ಕಂತಹ ಈ ಸೃಷ್ಟಿಯಲ್ಲಿ ಪ್ರತಿಯೊಬ್ಬರ ಆಸೆಯನ್ನು ಪೂರೈಸುವುದಕ್ಕೋಸ್ಕರ ವಿಧ ವಿಧವಾದಂತಹ ಸೃಷ್ಟಿಯನ್ನು ಭಗವಂತ ಮಾಡಿದ್ದಾನೆ.
ಆದ್ರೆ ನಿಜಾಂಶ ಏನು ಅಂದ್ರೆ, ಹೇಗೆ ಆ ಒಂದು ಮಗುವಿಗೆ, ಒಂದು ಚಿಕ್ಕ ಮಗುವಿಗೆ ತಾಯಿಯೇ ಆಧಾರ, ತಾಯಿಯನ್ನ ಬಿಟ್ಟು ಹೋದ್ರೆ ಮಗುವಿಗೆ ಹೇಗೆ ಸಂತೋಷ ಸಿಗುವುದಿಲ್ವೋ, ಅಥವಾ ಒಂದು ಮೀನಿಗೆ ನೀರಿನೊಳಗೆಯೇ ಅತ್ಯಂತ ಸಂತೋಷವಾದಂತಹ ಒಂದು ಆ ನೀರಿನೊಳಗಿರೋದೇ ಅದರ ಮೂಲ ಸ್ಥಾನ. ಮೀನನ್ನು ನೀರಿನಿಂದ ಹೊರಗೆ ತೆಗೆದ್ರೆ ಆ ಮೀನಿಗೆ ಎಷ್ಟೇ ರುಚಿಕರವಾದಂತಹ ಆಹಾರ ಕೊಟ್ಟರು ಕೂಡ ಆ ಮೀನಿಗೆ ಸಂಕಟ ಆಗುತ್ತೆ ವಿನಃ ಸಂತೋಷ ಆಗೋದಿಲ್ಲ. ಯಾವಾಗ ಮೀನನ್ನು ನೀವು ನೀರಿಗೆ ಹಾಕ್ತೀರಿ, ಮೀನಿಗೆ ಸಂತೋಷ ಆಗ್ತದೆ. ಹಾಗೆಯೇ ನಾವು ಯಾವಾಗ ಭಗವಂತನಿಂದ ನಾವು ದೂರ ಆಗ್ತೇವೆ, ಯಾವಾಗ ನಾವು ದೇವರಿಂದ ದೂರ ಆಗ್ತೇವೆ, ನಾವು ಈ ಲೌಕಿಕ ಪ್ರಪಂಚದ ಸಂತೋಷವನ್ನು ಎಷ್ಟು ಗಳಿಸಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು, ಎಷ್ಟು ನಮ್ಮ ಶಕ್ತಿಯನ್ನ ನಾವು ಹಾಕಿ ಈ ಜಗತ್ತಿನಲ್ಲಿ ಸಂತೋಷವನ್ನ ನಮ್ಮ ಜೊತೆ ಹಿಡಿದುಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆಗೋದಿಲ್ಲ. ಆದ್ದರಿಂದ ನಾವು ಯೋಗವನ್ನ ಮಾಡಬೇಕು. ಯೋಗ ಅಂದ್ರೆ ನಮ್ಮನ್ನು ನಾವು ಭಗವಂತನೊಟ್ಟಿಗೆ ಅದನ್ನ ಕನೆಕ್ಟ್ ಮಾಡತಕ್ಕಂಥದ್ದು, ಮತ್ತೆ ಪುನಃ ಜೋಡಿಸುವಂಥದ್ದು. ಇದು ಒಂದು ಜೀವದ ಕತೆ. ನಾವು ಯಾಕೆ ಇಲ್ಲಿದ್ದೇವೆ ಅಂದ್ರೆ ಭಗವಂತ ನಮಗೆ ಆ ಸೌಕರ್ಯವನ್ನ ಕೊಟ್ಟಿದ್ದಾನೆ. ಅದಕ್ಕೆ ಭಗವಂತ ಮತ್ತೆ ಮತ್ತೆ ಬಂದು ಬೇರೆ ಬೇರೆ ಆಚಾರ್ಯರ ಮುಖೇನ ಸ್ವತಃ ಅವತಾರವೆತ್ತಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಂ. ಮತ್ತೆ ಮತ್ತೆ ಬಂದು ಸಂದೇಶವನ್ನು ನಮಗೆ ಕೊಟ್ಟು, ನೀವು ಇಲ್ಲಿರಬೇಡಿ, ನೀವೆಲ್ಲ ಮುಕ್ತಿಯನ್ನ ಕೊಂಡಿ ನನ್ನ ಜೊತೆಗೆ ಮತ್ತೆ ಬನ್ನಿ. ಮಾಂ ಉಪೇತ್ಯ ತು ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ಜನನ ಮರಣಗಳಂತ ಈ ಒಂದು ಕಷ್ಟ ನಿಮ್ಗೆ ಬೇಡ, ನನ್ನ ಹತ್ರ ಬನ್ನಿ, ಅದು ನಿಮ್ಮ ನಿಜವಾದ ಸ್ಥಾನ, ಮೂಲ ಸ್ಥಾನ ಅಂತ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಮತ್ತೆ ಮತ್ತೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಈ ಒಂದು ಜ್ಞಾನವನ್ನ ಇಟ್ಟುಕೊಂಡು ಇವತ್ತಿನ ಅಧ್ಯಾಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಕೃಷ್ಣ ಹೇಳ್ತಾನೆ, ಮನುಷ್ಯಾನಾಂ ಸಹಸ್ರೇಶು ಕಶ್ಚಿದ್ ಯತತಿ ಸಿದ್ಧಯೇ. ಸಾವಿರಾರು ಮನುಷ್ಯರಲ್ಲಿ ಒಬ್ಬರಿಗೆ ಈ ಸತ್ಯವನ್ನ ಕಂಡುಹಿಡಿಬೇಕು ಅಂತ ಮನಸ್ಸು ಆಗ್ತದಂತೆ. ಯತತಾಮಪಿ ಸಿದ್ಧಾನಾಂ ಕಶ್ಚಿತ್ ಮಾಂ ವೆತ್ತಿ ತತ್ವತಃ. ಅಂತಹ ಅನೇಕರಲ್ಲಿ, ಅಂತಹವರಲ್ಲಿ ಸಾವಿರದಲ್ಲಿ ಒಬ್ಬರಿಗೆ ಭಗವಂತನನ್ನು ನಿಜವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಈ ಸೃಷ್ಟಿಯಲ್ಲಿ ನಾನು ಭೌತಿಕವಾಗಿ ಆಧ್ಯಾತ್ಮಿಕವಾಗಿ ಎರಡೂ ತರ ಸೃಷ್ಟಿಯನ್ನ ಮಾಡಿದ್ದೇನೆ. ಭೌತಿಕ ಸೃಷ್ಟಿಯಲ್ಲಿ ಪಂಚಭೂತಗಳು, ಭೂಮಿರಪೋ ನಲೋ ವಾಯು ಕನ್ಮನೋ ಬುದ್ಧಿರೇವಚ ಅಹಂಕಾರ ಇತೀಯಮ್ಮೆ ಭಿನ್ನ ಪ್ರಕೃತಿರಷ್ಟಧ.
ಏನು ಈ ಲೌಕಿಕ ಸೃಷ್ಟಿ? ಭೂಮಿ ರಪೋ ನಲೋ ವಾಯು, ಭೂಮಿ, ನೀರು, ಆಕಾಶ, ಬೆಂಕಿ, ಗಾಳಿ, ಪಂಚಭೂತಗಳನ್ನ ಭಗವಂತ ಸೃಷ್ಟಿ ಮಾಡಿದ್ದಾನೆ. ನಾವೆಲ್ಲ ನೋಡೋದು ಈ ಪಂಚಭೂತಗಳಿಂದಾದಂತಹ ಜಗತ್ತು. ಹಾಗೂ ಮನಸ್ಸು, ಬುದ್ಧಿ, ಅಹಂಕಾರ, ಈ 8 ಭಗವಂತನ ಬಹಿರ್ಶಕ್ತಿ. ಹಾಗಾದ್ರೆ ಅಪರೇಯಂ ಇತಸ್ತ್ವ ಅನ್ಯಾಂ, ಇಲ್ಲಿ ಭಗವಂತ ಹೇಳ್ತಾನೆ 7ನೇ ಅಧ್ಯಾಯದಲ್ಲಿ. ಆದರೆ ಇನ್ನೊಂದು ಇದಕ್ಕಿಂತ ಶ್ರೇಷ್ಠವಾದಂತಹ ಶಕ್ತಿ ಇದೆ. ಇದಕ್ಕಿಂತ ಶ್ರೇಷ್ಠವಾದಂತಹ ಶಕ್ತಿ ಆಂತರಿಕ ಶಕ್ತಿ ಅಥವಾ ಆಧ್ಯಾತ್ಮಿಕ ಶಕ್ತಿ. ಈ ಎರಡೂ ಶಕ್ತಿಯನ್ನ ಭಗವಂತನೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು, ಬಹಿರ್ಶಕ್ತಿ, ಆಂತರಿಕ ಶಕ್ತಿ. ಹಾಗಾಗಿ ಈ ಜಗತ್ತಿಗೆ ಬಂದಂತಹ ಜೀವಿಗಳಿಗೆ ಕೃಷ್ಣನು ತನ್ನ ಮಾಯೆಯನ್ನ ಆವರಿಸಿರ್ತಾನೆ. ದೈವೀ ಏಷಾ ಗುಣಮಯೀ ಮಮ ಮಾಯಾ ದುರತ್ಯಯ. ಎಲ್ಲ ಸೃಷ್ಟಿಗೂ ಭಗವಂತನೇ ಆಧಾರ. ಮತ್ತ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ. ಪ್ರತಿಯೊಂದರಲ್ಲೂ ಒಂದು ಹೇಗೆ ಒಂದು ಮರಿ ಒಂದು ಮಣಿಗಳನ್ನ ಜೋಡಿಸಲಾಗಿದೆ ಒಂದು ಹಾರದಲ್ಲಿ, ಹಾಗೆ ಆ ಮಣಿಗಳನ್ನ ಜೋಡಿಸಿದ ಆ ಹಾರದ ಒಳಗಿರುವಂತಹ ಆ ಥ್ರೆಡ್ ಏನಿದೆ, ಹಾಗೆ ಭಗವಂತ ಇಡೀ ಜಗತ್ತನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ದಾನೆ. ಮತ್ತ ಪರತರಂ ನಾಣ್ಯದ್ ಕಿಂಚಿದಸ್ತಿ ಧನಂಜಯ. ಎಲ್ಲ ನೋಡಿದರೂ ಭಗವಂತನ ಶಕ್ತಿ. ನೀರಿನ ರುಚಿ ಅದು ಭಗವಂತನ ಶಕ್ತಿ. ಈ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ. ಸೂರ್ಯ ಚಂದ್ರರಿಂದ ಬರ್ತಕ್ಕಂತಹ ಬೆಳಕು ಅದು ಭಗವಂತನಿಂದಾಗಿ. ವೇದಗಳಲ್ಲಿ ಬರ್ತಕ್ಕಂಥ ಓಂಕಾರ ಅದು ಭಗವಂತ. ಭೂಮಿಯಿಂದ ಬರ್ತಕ್ಕಂತಹ ಸುವಾಸನೆ ಅದು ಭಗವಂತ. ಬೆಂಕಿಯಿಂದ ಬರ್ತಕ್ಕಂತಹ ಶಾಖ ಅದು ಭಗವಂತ. ಇದೆಲ್ಲವನ್ನು ಭಗವಂತನ ಸೃಷ್ಟಿಯಿಂದಲೇ ಆಗಿದೆ. ಆದರೆ ಭಗವಂತ ಮಾಯೆಯ ಸೃಷ್ಟಿಯನ್ನು ಮಾಡಿದ್ದಾನೆ. ಯಾಕೆ ಅಂತ ಕೇಳ್ಬೋದು. ಒಂದು ಉದಾಹರಣೆ ತಗೊಳ್ಳೋಣ. ಒಂದು ಚಿಕ್ಕ ಮಗು ತನಗೆ ಕಾರು ಓಡಿಸ್ಬೇಕು ಅಂತ ತುಂಬಾ ಆಸೆ ಪಡುತ್ತೆ. 3 ವರ್ಷದ ಮಗು ಕಾರನ್ನು ಓಡಿಸುವ ಸಾಧ್ಯತೆ ಇಲ್ಲ. ನನಗೆ ಕಾರು ಬೇಕು. ಆಗ ಮಗುವಿಗೆ ತಮ್ಮ ಹೆತ್ತವರು ಒಂದು ಚಿಕ್ಕ ಆಟಿಕೆ ಕಾರನ್ನು ತಂದು ಕೊಡ್ತಾರೆ. ಮಗುವಿಗೆ ಬಹಳ ಖುಷಿ. ಆ ಕಾರನ್ನು ಓಡಿಸ್ತಾ ಇರ್ತದೆ. ಟೇಬಲ್ ಮೇಲೆ, ಚೇರ್ ಮೇಲೆ, ಎಲ್ಲ ಕಡೆ ಓಡಿಸ್ತಾ ಇರ್ತದೆ ಮಗು ಕೈನಲ್ಲಿ ಇಟ್ಕೊಂಡು, ನನ್ನ ಕಾರು ಅಂತ.
ಅದು ನನ್ನ ಕಾರು ಅನ್ನುವಂತಹ ಒಂದು ಮಾಯೆ ಇದ್ರೆ ಮಾತ್ರ ಆ ಮಗುವಿಗೆ ಆ ಕಾರನ್ನ ಸುಖ ಪಡ್ಲಿಕ್ಕಾಗೋದು. ನೀವು ಆ ಮಗುವನ್ನ ಕರೆದು ಇಲ್ಲ ಇಲ್ಲ ಇದು ನಿಜವಾದ ಕಾರಲ್ಲ, ಇದು ಯೂಸ್ ಇಲ್ಲ, ನಿನ್ನ ಕಾರು ಚೆನ್ನಾಗಿಲ್ಲ ಅಂತ ಹೇಳಿದರೆ ಮಗುವಿಗೆ ಅಸಂತೋಷ ಆಗ್ತದೆ. ಆ ಕಾರಿನಲ್ಲೂ ಸುಖ ಪಡುವಂತಹ ಸಾಧ್ಯತೆ ಇಲ್ಲ, ನಿಜವಾದ ಕಾರನ್ನು ಓಡಿಸುವಂತಹ ಯೋಗ್ಯತೆಯೂ ಇಲ್ಲ, ಶಕ್ತಿಯೂ ಇಲ್ಲ, ಎರಡೂ ಇಲ್ಲದೆ ಆಗ್ತದೆ. ಈಗ ಆ ಮಗುವಿಗೆ ಅದೇ ನನ್ನ ಕಾರು ಅಂತ ಒಂದು ಮಾಯೆ ಇರಬೇಕು. ಹಾಗೆ ಈ ಜಗತ್ತಿನಲ್ಲಿ ಭಗವಂತನಿಂದ ದೂರ ಬಂದಂತಹ ನಮಗೆ ಸಂತೋಷ ಸಿಗುವ ಸಾಧ್ಯತೆ ಇಲ್ಲ. ಆದ್ರೆ ಈ ಜಗತ್ತಿನಲ್ಲಿ ಸಂತೋಷ ಇದೆ ಅಂತ ನಾವು ಅಂದ್ಕೊಳ್ಬೇಕು. ಹಾಗೆ ನಾವು ನಮ್ಮ ಜೀವನದಲ್ಲಿ ನಾವು ಬೇರೆ ಬೇರೆ ಆಸೆಗಳನ್ನು ನಾನು ಪೂರೈಸಿಕೊಳ್ಬಹುದು. ಅದಕ್ಕೆ ದೈವೀ ಏಷಾ ಗುಣಮಯಿ ಮಮ ಮಾಯಾ ದುರತ್ಯಯ. ಭಗವಂತ ಮಾಯೆಯ ಸೃಷ್ಟಿಯನ್ನ ಮಾಡಿದ್ದಾನೆ. ಒಂದಷ್ಟು ಜನ ನಮಾಂ, ಅವರು ಯಾವತ್ತೂ ಭಗವಂತನಿಗೆ ಶರಣಾಗೋದಿಲ್ಲ. ದುಷ್ಕೃತಿನ ಪ್ರಪದ್ಯಂತೆ ನರಾಧಮ. ಆದರೆ ಒಂದಷ್ಟು ಜನ ಭಗವಂತನಿಗೆ ಶರಣಾಗ್ತಾರೆ ಈ ಜಗತ್ತಿನಲ್ಲಿ. ಚತುರ್ವಿಧ ಭಜಂತೆ ಮಾಂ ಜನಾನಾಂ ಸುಕೃತಿನೋ ಅರ್ಜುನ. ಅವ್ರು ಪುಣ್ಯವಂತರವರು. ಯಾರು? ಜ್ಞಾನಿ ಜಿಜ್ಞಾಸು ಅರ್ಥಾರ್ಥಿ. ಇವರೆಲ್ಲ ಆರ್ಥೋ ಅರ್ಥಾರ್ಥಿ ಜಿಜ್ಞಾಸು ಜ್ಞಾನಿ, ನಾಲ್ಕು ತರದ ಜನಗಳು. ಯಾರು ಭಗವಂತನಿಗೆ ಅರ್ಥಾರ್ಥಿಗಳಾಗಿ ಹೋಗ್ತಾರೆ, ನನಗೆ ಧನ ಬೇಕು, ಅಥವಾ ಆರ್ಥರಾಗಿ ಹೋಗ್ತಾರೆ, ಅಥವಾ ಜ್ಞಾನಿಗಳಾಗಿ ಹುಡುಕ್ತಾ ಹೋಗ್ತಾರೆ, ಸತ್ಯವನ್ನ ಶೋಧನೆ ಮಾಡ್ತಾ ಹೋಗ್ತಾರೆ, ಜಿಜ್ಞಾಸುಗಳಾಗಿ ಹೋಗ್ತಾರೆ. ಅವರೆಲ್ಲ ಭಗವಂತನ, ಕೃಷ್ಣ ಹೇಳ್ತಾನೆ, ಅವರೆಲ್ಲ ಪುಣ್ಯವಂತರು, ಅವ್ರು ನನ್ನ ಹತ್ರ ಬರ್ತಾರೆ. ಬಹುನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾ ಪ್ರಪದ್ಯತೆ. ಬಹಳಷ್ಟು ಜನ್ಮಗಳೆತ್ತಿದ ನಂತರ ಒಬ್ಬನಿಗೆ ನಾನು ಭಗವಂತನಿಗೆ ಶರಣಾಗ್ಬೇಕು ಅನ್ನೋ ಯೋಚನೆ ಬರ್ತದಂತೆ. ವಾಸುದೇವ ಸರ್ವಮಿತಿ ಸಹಮಾತ್ಮ ಸುದುರ್ಲಭ. ಅಂತಹ ಮಹಾತ್ಮ ವಾಸುದೇವನೇ ಎಲ್ಲ ಅನ್ನುವಂತಹ ಒಂದು ದೃಢ ನಿಶ್ಚಯ ಮಾಡಿದಂತಹ ಮನುಷ್ಯ ಬಹಳ ದುರ್ಲಭ. ಯಾಕೆಂದರೆ ಎಲ್ಲರೂ ಕಾಮೈಸ್ತೈತರ್ ಹೃತಜ್ಞಾನಾಹ ಪ್ರಪದ್ಯಂತೆ ಅನ್ಯ ದೇವತಾಹ. ಎಲ್ಲರೂ ತಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳಿಕ್ಕೆ ಇಚ್ಛೆ ಪಡ್ತಾರೆ. ಯಾರು ತುಂಬಾ ಆಸೆಗಳನ್ನ ಈಡೇರಿಸುವುದೇ, ಈ ಜಗತ್ತಿನ ಆಸೆಗಳನ್ನ ಈಡೇರಿಸಿದ್ರೆ ನನ್ನ ಜೀವನದ ಗುರಿ ಅಂತ ಅಂದ್ಕೊಳ್ತಾರೆ, ಅಂಥವರು ದೇವತೆಗಳ ಹತ್ರ ಹೋಗ್ತಾರೆ. ಪ್ರಪದ್ಯಂತೆ ಅನ್ಯ ದೇವತಾಹ.
ತಂ ತಂ ನಿಯತಂ ಕೌಂತೇಯ, ಅವ್ರೇನ್ ಮಾಡ್ತಾರೆ? ಆಯಾಯ ದೇವತೆಗಳನ್ನ ಪೂಜೆ ಮಾಡ್ತಾರೆ. ಇಂದ್ರ, ಚಂದ್ರ, ಸೂರ್ಯ, ಹೀಗೆ ಬೇರೆ ಬೇರೆ ದೇವತೆಗಳನ್ನ ಪೂಜೆ ಮಾಡಿ ಅವರ ಇಷ್ಟಾರ್ಥ ಸಿದ್ಧಿಗಳನ್ನ ಮಾಡಿಸ್ಕೋತಾರೆ. ಅದಕ್ಕೆ ಕೂಡ ಆ ಇಷ್ಟಾರ್ಥ ಸಿದ್ಧಿ ಅವರ ಶ್ರದ್ಧೆಯನ್ನ ದೇವತೆಗಳ ಮೇಲೆ ಇಟ್ಟು ದೇವತೆಗಳನ್ನು ಪೂಜೆ ಮಾಡಿದಾಗ ಅವರಿಗೆ ಫಲವನ್ನ ಕೊಡುವುದರ ಹಿಂದೆ ಕೂಡ ನಾನೇ ಇದ್ದೀನಿ ಅಂತ ಭಗವಂತ ಇಲ್ಲಿ ಹೇಳ್ತಾನೆ. ಆದ್ರೆ ಒಂದು ತೊಂದರೆ, ಅಂತವಂತು ಫಲಂ ತೇಷಾಂ ತದ್ಭವತಿ ಅಲ್ಪಮೇಧಸ. ಅದರಲ್ಲಿ ತೊಂದರೆ ಇದೆ. ಏನದು? ಈ ಅಂತವಂತು ಫಲಂ, ಇದರ ಫಲ ಬಹಳ ಬೇಗ ಮುಗಿದೋಗ್ಬಿಡುತ್ತೆ. ಅಂತವಂತಹ ದೇವತೆಗಳು ಕೊಟ್ಟಂತಹ ಫಲ ಮುಗಿದೋಗ್ಬಿಡುತ್ತೆ, ಮತ್ತೆ ವಾಪಸ್ ಫಲಕ್ಕಾಗಿ ಕಠಿಣ ಕಠಿಣ ತಪಸ್ಸನ್ನ ಮಾಡಬೇಕು. ಅಂತವಂತು ಫಲಂ ತೇಷಾಂ ತದ್ಭವತಿ ಅಲ್ಪಮೇಧಸಾಂ. ಆದ್ದರಿಂದ ಯಾರು ಅಲ್ಪಮೇಧಸಃ, ಯಾರು ಬುದ್ಧಿವಂತರಲ್ವೋ ಅವರು ದೇವತೆಗಳ ಹತ್ರ ಹೋಗ್ತಾರೆ. ಆದ್ರೆ ಯಾರು ನನ್ನ ಭಕ್ತರಾಗ್ತಾರೋ ಅವರು ನನ್ನ ಹತ್ರ ಬರ್ತಾರೆ ಅಂತ ಕೃಷ್ಣ ಇಲ್ಲಿ ಹೇಳಿದ್ದಾನೆ, ಭಗವಂತ ಇಲ್ಲಿ ಹೇಳಿದ್ದಾನೆ. ಯಾಕೆ ಭಗವಂತನ ಹತ್ರ ಹೋಗೋದು ಅಂದ್ರೆ ಮತ್ತೆ ವಾಪಸ್ಸು ಮೂಲ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಮೀನನ್ನ ಮತ್ತೆ ಮತ್ತೆ ನೀರಿನಲ್ಲಿ ಬಿಟ್ಟ ಹಾಗೆ. ಅದಕ್ಕೋಸ್ಕರ ಈ ಅಧ್ಯಾಯದಲ್ಲಿ ಬಹಳ ಸೂಕ್ಷ್ಮವಾಗಿ ಕೃಷ್ಣ ಎಲ್ಲ ವಿಚಾರವನ್ನ ತಿಳಿಸಿದ್ದಾನೆ. ಕೊನೆಗೆ ಯೇಷಾಂ ಅಂತಗತಂ ಪಾಪಂ ಜನಾನಾಂ ಪುಣ್ಯಕರ್ಮಾಣಾಂ, ನಾವೆಲ್ಲರೂ ಯೇಷಾಂ ಅಂತಗತಂ ಪಾಪಂ, ಪಾಪವನ್ನ ಕೊನೆಗೊಳಿಸಿ ಪುಣ್ಯವಂತರಾಗಿ ಆದರೆ ದ್ವಂದ್ವ ಮೋಹ ವಿನಿರ್ಮುಕ್ತ್ವಾ ದೃಢಂತೆ ಮಾ ಭಜಂತೆ ಮಾಂ ದೃಢವ್ರತಾಃ. ಯಾವಾಗ ಅಂತಹ ಒಂದು ದೃಢವ್ರತವಾದಂತಹ ಭಗವಂತನಲ್ಲಿ ಶ್ರದ್ಧೆ ಬರ್ಬೇಕಂದ್ರೆ ತೇಷಾಂ ಅಂತಗತಂ ಪಾಪಂ, ಎಲ್ಲ ಪಾಪಗಳನ್ನ ನಾವು ಕಳ್ಕೊಳ್ಬೇಕು. ಯಾವಾಗ ನಾವು ಎಲ್ಲದರ ಹಿಂದೆಯೂ ಭಗವಂತನ ಶಕ್ತಿ ಇದೆ, ಅಧಿದೈವ ಅಧಿಭೂತ ಎಲ್ಲದರ ಹಿಂದೆ ಭಗವಂತ ಇದ್ದಾನೆ ಅಂತ ನಮ್ಗೆ ಅರ್ಥ ಆಗತ್ತೆ. ಅಂತಹ ಮನುಷ್ಯರಿಗೆ ಪ್ರಯಾಣ ಕಾಲೇಪಿ, ಕೊನೆಯ ಜೀವನದ ಕೊನೆಯ ಕಾಲದಲ್ಲಿ ಜೀವವನ್ನ ದೇಹವನ್ನ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಕೂಡ ಭಗವಂತನ ಅನುಗ್ರಹ ಆಗ್ತದೆ, ಮೋಕ್ಷ ಸಿಗ್ತದೆ, ಭಗವಂತನ ಧಾಮಕ್ಕೆ ಮತ್ತೆ ಮರಳ್ತಾರೆ. ಮತ್ತೆ ಈ ಲೌಕಿಕ ಪ್ರಪಂಚದಲ್ಲಿ ಬರುವ ಅವಶ್ಯಕತೆ ಇಲ್ಲ. ಭಗವಂತನ ಮೇಲೆ ಪ್ರೇಮವು ಉತ್ಪತ್ತಿಯಾಗಿ, ಭಕ್ತಿ ಉತ್ಪತ್ತಿಯಾಗಿ ಎಲ್ಲ ಕಷ್ಟಗಳು ಕೊನೆಗೊಳ್ತವೆ ಅನ್ನುವಂತಹ ಜ್ಞಾನವನ್ನ ಕೊಡುವಂತಹ ಅಧ್ಯಾಯವೇ 7ನೇ ಅಧ್ಯಾಯ ಭಗವದ್ ಜ್ಞಾನ. ಹಾಗಾದ್ರೆ ನಾವೇನ್ ಮಾಡಬೇಕು? ಹೇಗೆ ಭಗವದ್ಧಾಮವನ್ನ ಪ್ರಾಪ್ತಿ ಮಾಡಿಕೊಳ್ಳೋದು? ಅದಕ್ಕೆ ಮುಂದನೆ ಅಧ್ಯಾಯದಲ್ಲಿ, ಅಧ್ಯಾಯ 8ರಲ್ಲಿ ಭಗವದ್ಧಾಮವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಬೇಕು ಅನ್ನೋದನ್ನ ಕೃಷ್ಣ ಬಹಳ ಸುಂದರವಾಗಿ ಹೇಳ್ತಾನೆ. ಮುಂದಿನ ಅಧ್ಯಾಯದಲ್ಲಿ ಅದರ ಬಗ್ಗೆ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಹರೇ ಕೃಷ್ಣ.